ಬಿಗ್ ಬಾಸ್ ಅಲ್ಲಿ ಗುದ್ದಾಟಕ್ಕೆ ಅಂತ ನಿಂತ್ರೆ ಫೀಲ್ಡು ನಂದೆ, ಶೀಲ್ಡು ನಂದೆ.
ನೀವು ನಿರ್ಧರಿಸಿದ ಈ ಅಭ್ಯರ್ಥಿ ಸ್ವರ್ಗಕ್ಕೆ ಹೋಗಿದಾರಾ ಅಥವಾ ನರಕಕ್ಕೆ ಹೋಗಿದಾರಾ ತಿಳ್ಕೊಳ್ಳೋಕೆ ನೋಡಿ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಇಂದು ಸಂಜೆ ಆರು ಗಂಟೆಗೆ.
ಬಿಗ್ ಬಾಸ್ ಅಲ್ಲಿ ಗುದ್ದಾಟಕ್ಕೆ ಅಂತ ನಿಂತ್ರೆ ಫೀಲ್ಡು ನಂದೆ, ಶೀಲ್ಡು ನಂದೆ.
ನೀವು ನಿರ್ಧರಿಸಿದ ಈ ಅಭ್ಯರ್ಥಿ ಸ್ವರ್ಗಕ್ಕೆ ಹೋಗಿದಾರಾ ಅಥವಾ ನರಕಕ್ಕೆ ಹೋಗಿದಾರಾ ತಿಳ್ಕೊಳ್ಳೋಕೆ ನೋಡಿ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಇಂದು ಸಂಜೆ ಆರು ಗಂಟೆಗೆ.
ಬಿಗ್ ಬಾಸ್ ಅಲ್ಲಿ ಗುದ್ದಾಟಕ್ಕೆ ಅಂತ ನಿಂತ್ರೆ ಫೀಲ್ಡು ನಂದೆ, ಶೀಲ್ಡು ನಂದೆ.
ನೀವು ನಿರ್ಧರಿಸಿದ ಈ ಅಭ್ಯರ್ಥಿ ಸ್ವರ್ಗಕ್ಕೆ ಹೋಗಿದಾರಾ ಅಥವಾ ನರಕಕ್ಕೆ ಹೋಗಿದಾರಾ ತಿಳ್ಕೊಳ್ಳೋಕೆ ನೋಡಿ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಇಂದು ಸಂಜೆ ಆರು ಗಂಟೆಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.